ಎಲ್ಲ ಅನ್ನದಾತರಿಗೂ ನಮಸ್ಕಾರ. ನಾನು ಇವತ್ತಿದ್ದೀನಿ ನ್ಯೂ ಟೌನ್ ಅಲ್ಲಿ ಶೇಷಾದ್ರಿಪುರಂ ಕಾಲೇಜ್ ಪಕ್ಕದಲ್ಲೇ ಇದ್ದೀನಿ. ಫ್ಲವರ್ ಬೊಕ್ಕೆ ಶಾಪಿಗೆ ಬಂದಿದ್ದೀನಿ. ಯಾಕೆ ಬಂದಿದ್ದೀನಪ್ಪ ಅಂದ್ರೆ ಇಲ್ಲಿ ಕಾರ್ಗೆ ಸಖತ್ತಾಗಿ ಡೆಕೋರೇಷನ್ ಮಾಡ್ತಾರೆ. ಸ್ಪೆಷಲಿ ಇವರು ಕಾರ್ಗೆ ಒಳ್ಳೆ ಡೆಕೋರೇಷನ್ ಮಾಡ್ತಾರೆ. ಸೊ ಮದುವೆದಾಗಿರ್ಬೋದು, ಆಮೇಲೆ ಮ್ಯಾರೇಜ್ ಪಾರ್ಟಿ ಆಗಿರ್ಬೋದು, ಆನಿವರ್ಸರಿ ಆಗಿರ್ಬೋದು, ಸೊ ಯಾವುದೇ ಫಂಕ್ಷನ್ಗೂ ನೀವು ಫ್ಲವರ್ ಬೇಕಂದ್ರೆ ಇಲ್ಲಿ ಬರ್ಬೋದು. ಆಮೇಲೆ ಬೊಕ್ಕೆ ರೇಟ್ ಎಷ್ಟು ಗೊತ್ತಾ ನಿಮಗೆ? ಬರೀ 100 ರೂಪಾಯಿಂದ ಹಿಡಿದು 2000 ರೂಪಾಯಿವರೆಗೂ ಬೊಕ್ಕೆ ಸಿಗುತ್ತೆ ನಿಮಗೆ. ತುಂಬಾ ಅದ್ಭುತವಾಗಿದೆ. ಸೊ ನಾನು ಕಾರ್ ಡೆಕೋರೇಷನ್ ಮಾಡಿಸ್ಕೊಳಕ್ ಬಂದಿದ್ದೆ. ಇದು ಬರ್ತಾ ಇದ್ದು ನಾನು ಏಳನೇ ಸತಿ, ಏಳನೇ ಸತಿ ಬರ್ತಾ ಇದ್ದೀನಿ. ಸಖತ್ತಾಗಿ ಮಾಡ್ಕೊಡ್ತಾರೆ ಕಾರ್ಗೆಲ್ಲ ಡೆಕೋರೇಷನ್. ಒಂದ್ಸತಿ ಬಂದು ಭೇಟಿ ನೀಡಿ. ನ್ಯೂ ಟೌನ್ ಅಲ್ಲಿ ಶೇಷಾದ್ರಿಪುರಂ ಕಾಲೇಜ್ ಪಕ್ಕದಲ್ಲಿ ಇದೆ ಫ್ಲವರ್ ಶಾಪ್. ಎಸ್, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
Forest holds. Moonlight spills through the velvet dark, etching patterns, leaving its mark. The roots stretch deep, the earth's gentle sigh, a lullaby sung to the open sky. Oh, whispering pines, sing me your tune, caught in the rhythm of the stars and
Yes, thank you. Super ಆಗಿದೆ. Thank you, thank you. 100 ರೂಪಾಯಿ ಯಾರು ಕೊಡ್ತಾರೆ? 100 ರೂಪಾಯಿಂದ 2000ದವರೆಗೂ ಅಂದ್ರು 100 ರೂಪಾಯಿ ನೋಡಿ ಬೊಂಬಾಟಾಗಿದೆ. Yes, thank you, bye bye.